Ballari Lok Sabha ಕ್ಷೇತ್ರದಿಂದ ಸಂಸದರಾಗಿ ಇ ತುಕಾರಾಂ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಕೂಡ್ಲಿಗಿ ಪಟ್ಟಣದಲ್ಲಿ ಬುಧವಾರ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮೆರವಣಿಗೆ ಮಾಡುವ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಪಟ್ಟಣದ ಪ್ರವಾಸಿ ಮಂದಿರದ ಮುಂದಿನ ಊರಮ್ಮ ಆಲದ ಮರದ ಬಳಿಯಿಂದ ಡಿಜೆಯೊಂದಿಗೆ ಆರಂಭವಾದ ಮೆರವಣಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ, ಪಾದಗಟ್ಟೆ, ಮದಕರಿ ವೃತ್ತದ ಮೂಲಕ ಹಾದು ಪಟ್ಟಣದ ಆರಾಧ್ಯ ದೈವ ಕೊತ್ತಲಾಂಜನೇಯ ದೇವಸ್ಥಾನದ ಬಳಿ ಮುಕ್ತಾಯವಾಯಿತು. ಮೆರವಣಿಗೆ ಉದ್ದಕ್ಕೂ ಶಾಸಕರು ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಡಿಜೆ ಹಾಡಿಗೆ ಹೆಜ್ಜೆ ಹಾಕಿದರೆ ಯುವಕರು ಕುಣಿದು ಸಂಭ್ರಮಿಸಿದರು. ಮೆರವಣಿಗೆ ಮುಕ್ತಾಯವಾದ ನಂತರ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಹಾಗೂ ಕಾರ್ಯಕರ್ತರು ಕೊತ್ತಲಾಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ನೆರವೇರಿಸಿದರು. ಕಾಂಗ್ರೆಸ್ ಪಕ್ಷದ ಎಸ್ಟಿ ಮೋರ್ಚಾದ ಜಿಲ್ಲಾಧ್ಯಕ್ಷ ಕಾವಲಿ ಶಿವಪ್ಪ ನಾಯ್ಕ, ಕೆಪಿಸಿಸಿ ಮಹಿಳಾ ಘಟಕದ ಉಪಾಧ್ಯಕ್ಷೆ ಜಿ ನಾಗಮಣಿ, ವಿಶಾಲಾಕ್ಷಿ, ಮಂಜುಳಾ, ಮುಖಂಡರಾದ TG Mallikarjunagowda, Uday Jannu, KM Shashidhara Swamy, DH Durgesh, CB Jayaram Naik, K Eshappa, Syed Shukur, Dani Raghavendra, Veerudrappa, Gowdru Sunil, S Suresh, Guppal Basavaraj, Kotlesh, N Kumaraswamy, Jilan, Raiman, Venkatesh, Dadu, Shobha ಸೇರಿದಂತೆ ಕೂಡ್ಲಿಗಿ ಪಟ್ಟಣ ಹಾಗೂ ಇತರ ಭಾಗಗಳಿಂದ ಆಗಮಿಸಿದ್ದ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ನಂತರ ಮಾತನಾಡಿದ ಕೂಡ್ಲಿಗಿ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು, ಲೋಕಸಭಾ ಚುನಾವಣೆಯಲ್ಲಿ ಸೋತಂತ ಶ್ರೀರಾಮುಲು ಬಗ್ಗೆ ನಮಗೆ ಕಳಕಳಿ ಇದೆ. ನಿರುದ್ಯೋಗ, ಬೆಲೆ ಏರಿಕೆ ಹಾಗೂ ಸಂವಿಧಾನ ಉಳಿಸಲು ನಮ್ಮ ಹಾಗೂ ಪಕ್ಷದ ಪರವಾದ ಹೋರಾಟವಾಗಿದೆ. ಶ್ರೀರಾಮುಲು ನಮ್ಮ ಸಮಾಜದ ಅತ್ಯಂತ ಹಿರಿಯ ನಾಯಕರು ಹಾಗೂ ಕುಟುಂಬದ ಬಗ್ಗೆ ವಿಶೇಷ ಗೌರವ ಇಟ್ಟವರು. ಚುನಾವಣೆಯಲ್ಲಿ ಸೋತ ಅವರು ಆತ್ಮಸ್ಥೈರ್ಯ ಕಳೆದುಕೊಳ್ಳುವುದು ಬೇಡ. ಅವರು ಹಿರಿಯರಾಗಿದ್ದು ಅವರಿಗೆ ಸಿಗಬೇಕಾದ ಗೌರವ ಸಿಕ್ಕೇ ಸಿಗುತ್ತದೆ ಎಂದು ಹೇಳಿದರು. ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಸ್ಥಾನ ಸಿಕ್ಕ ನಂತರ ಮೊದಲ ಬಾರಿಗೆ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲಿಸುವ ಮೂಲಕ ಜನರ ಋಣವನ್ನು ತೀರಿಸಿದ್ದಾರೆ. ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರು 1 ಲಕ್ಷ ಮತಗಳ ಹತ್ತಿರ ಮುನ್ನಡೆ ಪಡೆದು ಗೆಲುವು ಸಾಧಿಸಿದ್ದಾರೆ. ಕೂಡ್ಲಿಗಿ ಕ್ಷೇತ್ರದಲ್ಲಿ ನಮ್ಮ ನಿರೀಕ್ಷೆಯಂತೆ ಮುನ್ನಡೆ ಸಿಕ್ಕಿಲ್ಲ. ಕಳೆದ ನಾಲ್ಕೈದು ಚುನಾವಣೆಗಳಲ್ಲಿ ಬಿಜೆಪಿ 25,000ಕ್ಕೂ ಅಧಿಕ ಮತಗಳ ಮುನ್ನಡೆ ಪಡೆದಿತ್ತು. ಈ ಬಾರಿ ಚುನಾವಣೆಯಲ್ಲಿ ನಾನು ವೈಯಕ್ತಿಕವಾಗಿ ಉತ್ತಮ ಕೆಲಸ ಮಾಡಿದ್ದು, 8,000ಕ್ಕಿಂತ ಅಧಿಕ ಮತಗಳ ಮುನ್ನಡೆ ಪಡೆದಿರುವುದು ನಮ್ಮ ಸಾಧನೆಯಾಗಿದೆ ಎಂದು ಸಮರ್ಥಿಸಿಕೊಂಡ ಅವರು, ಉನ್ನತ ಮಟ್ಟದಲ್ಲಿರುವ ನಾಯಕರು, ಮಂತ್ರಿಗಳ ಕ್ಷೇತ್ರಗಳಲ್ಲಿಯೇ 25,000 ಮತಗಳ ಮುನ್ನಡೆ ಅವರ ವಿರೋಧ ಪಕ್ಷಗಳ ಅಭ್ಯರ್ಥಿಗಳಿಗೆ ಬಂದಿವೆ. ಇದು ನಿಜವಾದ ಪ್ರಜಾಪ್ರಭುತ್ವವಾಗಿದ್ದು, ಮುಂದಿನ ದಿನಗಳಲ್ಲಿ ನಾವು ನಮ್ಮ ಹಿನ್ನಡೆಯನ್ನು ಸರಿದೂಗಿಸುತ್ತೇವೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ನಂತರ ಅವರು ಯುವಕರು ಹಾಗೂ ಕಾರ್ಯಕರ್ತರೊಂದಿಗೆ ಡಿಜೆ ಹಾಡಿಗೆ ಹೆಜ್ಜೆ ಹಾಕಿ ಎಲ್ಲರೂ ಸಂಭ್ರಮಿಸಿದರು.
ಮುಂದೆ ಮೋಸ, ಹಿಂದೆ ಮೋಸ, ಜೀವನ.
ಮೂರೇ ದಿನ ಬಿಡು ಚಿಂತೆನ, ಬಾರೋ ಮಜಾ ಮಾಡೋಣ, ಕುಣಿದು ಕುಪ್ಪಳಿಸೋಣ. ಬ್ರಹ್ಮಂಗೆ ತಲ್ಕೆಟ್ಟು ಮಾಡ್ದ ಮನುಷ್ಯನ್ ಜನ್ಮನ.
ತೀರಿಸ್ಬೇಕನ್ನೋ ಒಂದು ಶಪಥದೊಂದಿಗೆ ಇವತ್ತು 5ಕ್ಕೆ 5, ಏನು ಕಲ್ಯಾಣ ಕರ್ನಾಟಕ 5 5 ಕ್ಷೇತ್ರವನ್ನು ಗೆದ್ದು ನಾವು ಋಣನ ತೀರಿಸಿದ್ದೀವಿ ಅನ್ನೋದು ಒಂದು ಆತ್ಮತೃಪ್ತಿ ನಮಗಿದೆ. ಅದರ ಜೊತೆಗೆ ಏನು ಇವತ್ತು ಹೋದ ಸಾರಿ ಕೇವಲ ಒಂದು ಸ್ಥಾನ ಗಳಿಸಿತ್ತು ಕಾಂಗ್ರೆಸ್ ಪಕ್ಷ, ಇವತ್ತು ಈ ಸಾರಿ 9 ಸ್ಥಾನ ಗಳಿಸಿ ಮತ್ತು ನಮ್ಮ ಮತ ಶೇಕಡವಾರು ಮತವನ್ನು ಕೂಡ ಹೆಚ್ಚಿಸ್ಕೊಂಡಿದ್ದೇವೆ. ನಮ್ಮ ಪ್ರಕಾರ ಇನ್ನೊಂದು ಸ್ವಲ್ಪ ಜಾಸ್ತಿ ನಿರೀಕ್ಷೆ ಇತ್ತು 15-16 ಸೀಟ್ನವರೆಗೂ. ಆದರೆ ಅದು ನಾವು ಮತದಾರ ಪ್ರಭುಗಳಿಗೆ ಅವ್ರು ಏನು ತೀರ್ಪು ಕೊಡ್ತಾರೋ ಅದಕ್ಕೆ ತಲೆಬಾಗಬೇಕಾಗ್ತದೆ. ಏನು ತೀರ್ಪು ಬಂದಿದೆ ಅದನ್ನು ನಾವು ಏನು ಈ ಸಂವಿಧಾನದ ಒಂದು ಪ್ರಜಾಪ್ರಭುತ್ವದಲ್ಲಿ ಮತದಾರರ ಪ್ರಭುಗಳು ಅವ್ರ ತೀರ್ಪನ್ನು ನಾವು ಹೆಂಗೆ ಕೊಟ್ಟಿದ್ದಾರೆ ಹಂಗೆ ನಾವು ಖಂಡಿತ ತಲೆಬಾಗ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶ್ರಮವಹಿಸಿ ಕೆಲಸ ಮಾಡಿ ಜನಗಳ ಮನಸ್ಸು ಗೆಲ್ತೀವಿ. ಯಾವುದೇ ದ್ವೇಷ ಅಸೂಯೆ ಪಡ್ದಂಗೆ ಎಲ್ಲರಿಗೂ ಎಲ್ಲ ಹಳ್ಳಿಗಳು ಇಲ್ಲಿ ವಿಶೇಷವಾಗಿ ಈ ವಿಶೇಷ ಸ್ಥಾನಮಾನದಿಂದ ನಮಗೆ ಬಂದಿರ್ತ ಅನುದಾನವನ್ನು ಎಲ್ಲ ಹಳ್ಳಿಗಳಿಗೆ, ಎಲ್ಲ ಜನಾಂಗಕ್ಕೆ, ಎಲ್ಲ ಜನರಿಗೆ ತಲುಪಿಸಿ ಒಂದು ಉತ್ತಮ ಕೆಲಸ ಮಾಡೋಂಥ ಕೆಲಸನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ರಾಜ್ಯ ಸರ್ಕಾರದ ಅಷ್ಟೇ ಅಲ್ಲದೆ ಈಗ ನಾವು ಸಂಸದರಾಗಿ ಆಯ್ಕೆ ಆದಂಥ ನಮ್ಮ ತುಕಾರಾಮಣ್ಣನವರು ಕೂಡ ಒಂದು ಜವಾಬ್ದಾರಿ ಬಂದಿದೆ. ನಾವು ಜೋಡೆತ್ತುಗಳ ಥರ ಕೆಲಸ ಮಾಡ್ತೀವಿ ಅಂತ ಹೇಳಿದ್ವಿ. ಖಂಡಿತ ಕೇಂದ್ರ ಸರ್ಕಾರದಿಂದ ಏನು ಅನುದಾನ ಬರ್ತದೋ ಅದನ್ನು ಕೂಡ ನಾವು ಎಲ್ಲ ತಂದು ಇಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲ ರೀತಿ ನಾವು ವಿಶೇಷವಾಗಿ ಪ್ರಯತ್ನ ಮಾಡಿ ನಾವು ಎಲ್ಲರಿಗೂ ಒಂದು ಒಳ್ಳೆ ಸಂದೇಶವನ್ನು ನಮ್ಮ ರಾಜ್ಯಕ್ಕೆ ಕೊಡ್ತೀವಿ, ನಮ್ಮ ಜಿಲ್ಲೆಗೆ.
ಸರ್, ನೀವು ಕೂಡ್ಲಿಗಿ ಕ್ಷೇತ್ರದಲ್ಲಿ ನೀವು ನಿರೀಕ್ಷೆ ಮಾಡಿದಷ್ಟು ಲೀಡ್ ಬಂದಿಲ್ಲ, ಕಾರಣ ಸರ್?
ಈಗ ಎಲ್ಲರೂ ಅದಕ್ಕೆ ಹೇಳ್ತಾ ಇದ್ದಾರೆ ಏನಂತಂದರೆ, ಕೊನೆ ತಾವೇ ಹೇಳಿದ್ರಿ 20 ವರ್ಷಗಳಿಂದ ಸುಮಾರು 5 ಚುನಾವಣೆಗಳಾದವು. 5 ಚುನಾವಣೆಗಳಲ್ಲೂ ಇನ್ಕ್ಲೂಡಿಂಗ್ ಬೈ ಎಲೆಕ್ಷನ್ನು 25,000ಕ್ಕೂ ಅಧಿಕ ಮತಗಳಿಂದ ಯಾವಾಗಲೂ ಈ ಕ್ಷೇತ್ರದಲ್ಲಿ BJP lead ಇರ್ತಿತ್ತು. ಸೊ ಈ ಸಾರಿ ಅದನ್ನೆಲ್ಲ 25,000 ಮೀರಿ ಮತ್ತೆ ಈಗ ಕಾಂಗ್ರೆಸ್ಸಿಗೆ ಲೀಡ್ ಬಂದಿದೆ, ಆಯಿತಾ? ಸೊ ಮತ್ತೆ ಅದ್ರ ಜೊತೆಗೆ ಸ್ವಲ್ಪ ಮತದಾರರ ಏನು ಗುಟ್ಟು ಕೊನೆಯವರೆಗೂ ಬಿಟ್ಕೊಡೋದಿಲ್ಲ. ಈಗ ಏನು ಅವರು ತಮ್ಮ ಗುಟ್ಟನ್ನು ಬಿಟ್ಕೊಟ್ಟು ಈಗ ಏನು ಅವ್ರು ನಿರ್ಣಯ ಕೊಟ್ಟಿದ್ದಾರೆ ಅದನ್ನು ನಾವು ಒಪ್ಕೊಳ್ಳೋಂಥ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಶ್ರಮ ವಹಿಸಿ ಈ ಒಂದು ವರ್ಷನೂ ನಾವು ಹೆಚ್ಚಿನ ರೀತಿ ಅನುದಾನ ತಂದು ಉತ್ತಮ ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡಿ ಅವರ ಮನಸ್ಸು ಗೆದ್ದು ಇನ್ನೂ ಹೆಚ್ಚಿನ ರಾಜಕೀಯವಾಗಿ ಮತ್ತು ಅಭಿವೃದ್ಧಿ ಪರವಾಗಿ ಹೆಚ್ಚಿನ ಶಕ್ತಿ ತುಂಬುವಂಥ ಕೆಲಸ ಮಾಡ್ತೀವಿ. ನನ್ನ ವೈಯಕ್ತಿಕವಾಗಿ ಹೇಳಬೇಕಂದ್ರೆ ನಾನು ಯಾವುದೇ ಈ ಚುನಾವಣೆಯಲ್ಲಿ ಆಗಿರ್ಬೋದು, MLC ಚುನಾವಣೆಯಲ್ಲಿ ವೈಯಕ್ತಿಕವಾಗಿ ನನ್ನ ಕಾಯ ಮನಸ ವಾಚ ಕೆಲಸ ಮಾಡಿ ನಾನು ಏನು ಮಾಡಬೇಕೋ ಅದನ್ನು ಮಾಡಿದ್ದೇನೆ. ಎಲ್ಲರೂ ಮಾಡ್ತಾ ಇದ್ದಾರೆ. ಸೊ ಕೆಲವು ಕಡೆ ಸ್ವಲ್ಪ ಸಣ್ಣ ಪುಟ್ಟ ನಿರೀಕ್ಷೆಗಳಿಗಿಂತ ಸ್ವಲ್ಪ ನಮಗೆ ಕಡಿಮೆ ಆಗಿರೋದು ಸತ್ಯ. ಅದನ್ನೆಲ್ಲ ಸರಿ ಮಾಡಿಕೊಂಡು ಎಲ್ಲರ ಜೊತೆ ಮಾತಾಡಿ ಅದನ್ನು ಸರಿ ಮಾಡ್ಕೊಳ್ಳೋಂಥ ಕೆಲಸ ನಾವು ಖಂಡಿತ ಮಾಡ್ತೀವಿ. ಏಕೆಂದರೆ ಇವತ್ತು ಈ ಯಾವಾಗಲೂ ವಿಧಾನಸಭಾ ಚುನಾವಣೆಯೂ ಲೋಕಸಭಾ ಚುನಾವಣೆ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ವ್ಯತಿರಿಕ್ತವಾಗಿರ್ತದೆ. ಅದು ಈಗಲೂ ಮತ್ತೊಮ್ಮೆ ಪ್ರೂವ್ ಆಗಿದೆ. ಅದ್ರ ಮಧ್ಯದಲ್ಲೂ ಈಗ ರಾಜ್ಯದಲ್ಲಿ ಕೇವಲ 9 ಸೀಟುಗಳು ತಂದಿದ್ರು, ಅದರಲ್ಲಿ ನಾವು ಅತ್ಯಧಿಕ ಮತಗಳಿಂದ ತುಕಾರಾಮಣ್ಣನ ಗೆಲ್ಲಿಸಿ ಮುಂಚೂಣಿಯಲ್ಲಿದ್ದೀವಿ. ಅದರಲ್ಲಿ ನಮ್ಮ ತಾಲೂಕು ಕೂಡ ಭಾಗಿಯಾಗಿ ನಮ್ಮ ಖುಷಿ ನಮಗಿದೆ.
ಅಲ್ಲ, ಈಗ ನಿಮಗೆ ಈ 8,000 ಚಿಲ್ಲರೆ ಲೀಡ್ ಬಂತಲ್ಲ ಸರ್?
25,000 ಕೂಡ್ಲಿಗಿ ಕ್ಷೇತ್ರ ಲೀಡ್.
ಅದೇ ಅದೇ ಅದೇ
ಅಲ್ಲ ಸರ್,
ಆದ್ರೆ ಬಿಜೆಪಿ ಲೀಡ್ ಕೊಟ್ಟಿತ್ತು.
ಅದೇ ಅದೇ
ಆದ್ರೆ ಈ ಬಿಜೆಪಿ 25,000 ಲೀಡ್ ಮುರಿತಾ ನಾವು ಮತ್ತೆ 9,000 ಕೊಟ್ಟಿದ್ವಿ.
ಅದೇ ಹೌದು.
MLAನೇ ಬೇರೆ ಆಗುತ್ತೆ.
ಅಲ್ಲ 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 ಅಲ್ಲ, ಈಗ ಅಕ್ಕ ಹಂಗಲ್ಲ ಅದು. ಆ ಎಲೆಕ್ಷನ್ಗೂ ಈ ಎಲೆಕ್ಷನ್ಗೂ ಭಾಳ ಡಿಫ್ರೆನ್ಸ್ ಐತಿ.
ಅದನ್ನೇ ನಾವ್ ಹೇಳ್ತಾ ಇರೋದು.
ಯಾಕಂದ್ರೆ ಅಲ್ಲ, ಹಂಗಲ್ಲ, ಲೀಡ್ ವಿಚಾರದಾಗ ಬಂದಾಗ ಸಾರ್ದು 1 ಲಕ್ಷ ಲೀಡ್ ಹಂಗ ಕನ್ಸಿಡರ್ ಮಾಡ್ತಾರೆ.
ತಡಿ ತಡಿ, 50,000 53,000.
ಈಗ ಎಲ್ಲ ಜನ ಮಾತಾಡ್ತಾರದು ಅದು ಜನ.
ಇಲ್ಲ ಇಲ್ಲ ಇಲ್ಲ, ಈಗ ಆ ತರ ನೋಡಕ್ ಹೋದ್ರೆ
54,450 ಲೀಡ್.
ಹಾ,
ನೀವು ಒಂದು ಸರಿ ಗೆದ್ದಿರೋದಕ್ಕೆ ಹೇಳ್ತೀರಾ. ಇವತ್ತು ಏಳೇಳು ಎಂಟೆಂಟು ಸಾರಿ ಗೆದ್ದಿರೋರು, ಐದೈದು ಆರಾರು ಸಾರಿ ಗೆದ್ದು ಉನ್ನತ ಸ್ಥಾನದಲ್ಲಿರೋಂಥವ್ರು ಮಂತ್ರಿಗಳು, ಹಿರಿಯ ಮಂತ್ರಿಗಳು ಕೂಡ ಇವತ್ತು ಅವರ ಕ್ಷೇತ್ರಗಳಲ್ಲಿ ಆಯ್ತಾ 20-30 ಸಾವಿರ ವಿರೋಧ ಪಕ್ಷಕ್ಕೆ ಲೀಡ್ ಬಂದಿದೆ.
ಲೆಸ್ ಆಗಿದೆ. ಅದ ಸರ್,
ಆ ತರ ಕಂಪೇರ್ ಮಾಡ್ಕೊಂಡ್ರೆ ಆಯ್ತಾ, ಈಗ ಈಗ ಇವಾಗ ಬೇರೆ ಎಲ್ಲ ಮೈಸೂರು ಆಗಿರ್ಬೋದು, ನೀವು ಎಲ್ಲ ತುಮಕೂರು ಆಗಿರ್ಬೋದು, ಬೇರೆ ಎಲ್ಲ ಕ್ಷೇತ್ರಗಳು, ಸುಮಾರು ಕ್ಷೇತ್ರಗಳು ತಗೊಳ್ಳಿ.
ನೀವು ವಾಸಿ. ಅದ ಸರ್.
ಸೊ ಇದು ಇದು ಇದೇ ನೋಡಿ, ಇದೇ ಪ್ರಜಾಪ್ರಭುತ್ವದ ನಿಜವಾದ ಧೈರ್ಯ ಅಂತ ಹೇಳೋದು. This is the beauty of democracy. So you have to accept people's mandate. ಅದ್ರ ಮೇಲೇನೂ ನಾವು ಲೀಡ್ ತಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚು ಕೆಲಸ ಮಾಡ್ತೀವಿ. ಮತ್ತು ವಿಶೇಷವಾಗಿ ನನ್ನ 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 ವೈಯಕ್ತಿಕವಾಗಿ ನಾನು ಹೇಳ್ಬೇಕಂದ್ರೆ, ನನ್ನ ಹೋರಾಟ ಇರೋದು ಯಾವತ್ತೂ ಯಾವುದೋ ಒಂದು ವ್ಯಕ್ತಿ, ಒಂದು ಪಕ್ಷದ ವಿರುದ್ಧ ಅಲ್ಲ. ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ತಲೆದೋರಿರಕ್ಕಂಥ ಇಲ್ಲಿ ಆರೋಗ್ಯ ವ್ಯವಸ್ಥೆ, ಶಿಕ್ಷಣದ ವ್ಯವಸ್ಥೆ, ಸ್ವಚ್ಛತೆ, ವಿಶೇಷವಾಗಿ ಬೆಲೆ ಏರಿಕೆ ಮತ್ತು ನಿರುದ್ಯೋಗ ಅವಕಾಶಗಳು, ನಿರುದ್ಯೋಗಗಳು, ಇದ್ರ ಬಗ್ಗೆ ನನ್ನ ಹೋರಾಟ ಇದೆ. ಸೊ ಇದಕ್ಕೋಸ್ಕರ ನಾನು ವಿಶೇಷವಾಗಿ ಎಲ್ಲ ಚುನಾವಣೆಗಳಲ್ಲೂ ಕೂಡ, ವಿಶೇಷವಾಗಿ ಮೊನ್ನೆ ಈ ಚುನಾವಣೆಯಲ್ಲಿ ಕೂಡ ಇದನ್ನೇ ನಾವು ಗುರಿಯಾಗಿಟ್ಕೊಂಡು ನಾವು ಮಾಡಿದ್ವಿ. ಮುಂದಿನ ದಿನಗಳಲ್ಲೂ ಕೂಡ ನಾವು ಇದನ್ನೇ ನಾವು ಗುರಿಯಾಗಿಟ್ಕೊಂಡು ನಾವು ಕೆಲಸ ಖಂಡಿತ ಮಾಡ್ತೀವಿ. ಮತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಪರಾಜಿತರಾದಂಥ BJPಯ ಶ್ರೀರಾಮುಲು ಅಣ್ಣನವರು, ಅವ್ರ ಬಗ್ಗೆ ವೈಯಕ್ತಿಕವಾಗಿ ನಮಗೆ ತುಂಬ ಕಳಕಳಿ ಇದೆ. ಆದರೆ ಒಂದು ಇವತ್ತು ನಮ್ಮ ಪಕ್ಷದ ಪರವಾಗಿ ಮತ್ತು ಏನು ನಿರುದ್ಯೋಗ ಮತ್ತು ಬೆಲೆ ಏರಿಕೆ ವಿರುದ್ಧ ಸಂವಿಧಾನ ಉಳಿಸೋಕ್ಕೋಸ್ಕರ ನಾವು ಒಂದು ಹೋರಾಟ ಮಾಡ್ತಾ ಇದ್ವಿ. ಇದ್ರ ಬಿಟ್ಟರೆ ವೈಯಕ್ತಿಕವಾಗಿ ಅವ್ರ ಬಗ್ಗೆ ನಮಗೆ ಅತ್ಯಂತ ಗೌರವವಿದೆ. ಯಾಕೆಂದರೆ ಅವರು ನಮ್ಮ ಸಮಾಜದ, ವಾಲ್ಮೀಕಿ ಸಮಾಜದ ಅತ್ಯಂತ ಹಿರಿಯ ನಾಯಕರು. ಮತ್ತು ವಿಶೇಷವಾಗಿ ನಮ್ಮ ಕುಟುಂಬದ ಬಗ್ಗೆ ಭಾಳ ಅವರು ಗೌರವ ಇಟ್ಕೊಂಡಿದ್ರು. ವಿಶೇಷವಾಗಿ ನನಗೂ ತುಂಬ ಇದಕ್ಕೆ ಮುಂಚೆನೂ ತುಂಬ ಚೆನ್ನಾಗೆಲ್ಲ ಮಾತಾಡಿಸಿ ನಮಗೂ ತುಂಬ ಗೌರವ ಕೊಟ್ಟಿದ್ರು. ನಮ್ಮ ತಂದೆಯವರು ತೀರ್ಕೊಂಡಾಗ ಕೂಡ ಅವರೆಲ್ಲ ಕಾರ್ಯಕ್ರಮ ಬದಿಗೊತ್ತು ಬಂದು ನಮ್ಮ ಎಲ್ಲ ಸಾಂತ್ವನ ಹೇಳಿ ಧೈರ್ಯ ತುಂಬೋಗಿದ್ರು. ವಿಶೇಷವಾಗಿ ವೈಯಕ್ತಿಕವಾಗಿ ಅವ್ರ ಬಗ್ಗೆ ನಮಗೆ ತುಂಬ ಗೌರವ ಇದೆ. ಈಗ ಅವ್ರಿಗೂ ನಾನು ಈ ನಿಮ್ಮ ಮುಖಾಂತರ ಮನವಿ ಏನಂತಂದರೆ, ಆತ್ಮಸ್ಥೈರ್ಯ ಕಳ್ಕೊಳ್ಳೋದು ಬೇಡ, ನೀವು ಹಿರಿಯರಿದ್ದೀರಿ, ನಿಮಗೆ ಸಿಗೋ ಅಂಥ ಗೌರವ ಖಂಡಿತ ಮುಂದೆ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತಾ ಅವ್ರ ಬಗ್ಗೆನೂ ನಾವು ಕಳಕಳಿ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕೆಂದರೆ ಒಬ್ಬ ವ್ಯಕ್ತಿ ವಿರುದ್ಧ ನಾವು ಹೋರಾಡಲಿಲ್ಲ, ಒಂದು ಬೆಲೆ ಏರಿಕೆ, ನಿರುದ್ಯೋಗ ಮತ್ತು ಸಂವಿಧಾನ ಉಳಿಸೋ ರೀತಿಯಲ್ಲಿ ನಾವು ಹೋರಾಡಿದ್ವಿ. ಅದಕ್ಕೋಸ್ಕರ ಅದಕ್ಕೆ ತಕ್ಕಂಗೆ ಜನ ನಿರೀಕ್ಷೆಗೆ ತಕ್ಕಂಗೆ ಇವತ್ತು ಅದಕ್ಕೆ ಜಯ ಕೊಟ್ಟಿದ್ದಾರೆ ನಮ್ಮ Kudligi ತಾಲೂಕಲ್ಲಿ ಈ ಸಂದರ್ಭದಲ್ಲಿ ಹೇಳಕ್ಕೆ. Thank you sir. Thank you.